ನಿನ್ನೆ ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ್ ಪೊಲೀಸ್ ಠಾಣಾ ಸರಹದ್ನಲ್ಲಿ ಒಂದು ಘಟನೆ ನಡೆದಿದೆ. ಆ ಘಟನೆಯಲ್ಲಿ ರಂಜಿತಾ ಸಚಿನ್ ಕಾಟೆ ಅನ್ನುವಂಥ ಒಬ್ಬಳು ಹೆಣ್ಮಗಳಿಗೆ ಹಲ್ಲೆ ಮಾಡಿ ಕೊಲೆ ಮಾಡೋ ಒಂದು ಪ್ರಯತ್ನ ನಡೆದಿತ್ತು. ನಂತರದಲ್ಲಿ ಬಾಡಿಯನ್ನು ಶಿಫ್ಟ್ ಮಾಡಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಆಕೆ ಹಸು ನುಗ್ಗಿದ್ದಾಳೆ ಅನ್ನುವಂಥದ್ದು ವಿಷಯ ಗೊತ್ತಾಯಿತು. ಬಾಡಿಯನ್ನು ಕಿಮ್ಸ್ ಶವಾಗಾರಕ್ಕೆ ಶಿಫ್ಟ್ ಮಾಡಿದರು. ಇವತ್ತು ಬೆಳಗ್ಗೆ ಪೋಸ್ಟ್ ಮಾರ್ಟಮ್ ಆಗಿದೆ, ಆಗ್ತಾ ಇದೆ. ಪೋಸ್ಟ್ ಮಾರ್ಟಮ್ ಮುಗಿದ ನಂತರ ಬಾಡಿಯನ್ನು ಯಲ್ಲಾಪುರ ಕಿಮ್ಸ್ಗೆ ಮಾಡಲಾಗ್ತದೆ. ಈ ಮಧ್ಯ ಆರೋಪಿ ಏನಿದ್ದಾನೆ, ಪ್ರಕರಣದ ಆರೋಪಿ, ಆ ಆರೋಪಿ ಯಲ್ಲಾಪುರದ ಅಣ್ಣ ಒಂದು ಶವ ನೇಣು ಬಿಗಿದ ಸ್ಥಿತಿಯಲ್ಲಿ ಸಿಕ್ಕಿದೆ ಅಂತಂದು ನಮಗೆ ಮಾಹಿತಿ ಬಂದಿದೆ. ಸೊ ಹಂಗಾಗಿ ಅದರದ್ದೇನು ಡ್ಯೂ ಪ್ರೊಸೀಜರ್ ಇದೆ ಅದನ್ನು ಕೂಡ ಯಲ್ಲಾಪುರ ಪೊಲೀಸರು ಮಾಡಲಿದ್ದಾರೆ. ಈ ಹಿಂದೆ ಈ ಥರ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಹುಬ್ಬಳ್ಳಿ ಧಾರವಾಡದಲ್ಲಿ ಬಾಡಿಯನ್ನು ಶವಾಗಾರದಿಂದ ಅಂತ್ಯಕ್ರಿಯೆ ಸ್ಥಳಕ್ಕೆ ಕಳಿಸುವಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಅಹಿತಕರ ಘಟನೆಗಳು ನಡೆದಿದ್ವು ಅನ್ನೋ ಹಿನ್ನೆಲೆಯಲ್ಲಿ ಒಂದು ಸಮಗ್ರವಾದಂಥ ಬಂದೋಬಸ್ತ್ ಪ್ಲಾನನ್ನು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು, ಸ್ಟ್ರೈಕಿಂಗ್ ಫೋರ್ಸು ಮತ್ತು ರಿಸರ್ವ್ ಫೋರ್ಸಸ್ ಏನಿದೆ ಅವರೆಲ್ಲ ಸೇರಿಕೊಂಡು ಭಾಳ ಉತ್ತಮ ರೀತಿಯ ಬಂದೋಬಸ್ತನ್ನು ಮಾಡ್ಕೊಂಡಿದ್ದಾರೆ. ಮತ್ತು ಯಾರು ಮೃತಳ ಕುಟುಂಬ ಸದಸ್ಯರಿದ್ದಾರೆ ಮತ್ತು ತುಮಕೂರು ಜಿಲ್ಲೆ
ಅಯ್ಯಯ್ಯೋ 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 ಅಯ್ಯಯ್ಯೋ,
ಬಂದು ಈ ಘಟನೆ ಅವರು ಕೂಡ ಮುಗಿದ ಆಸ್ಪತ್ರೆಗೆ ಪೋಸ್ಟ್ ಮಾರ್ಟಮ್
ದಲಿತರ ಮೇಲೆ ಮಾಡುತ್ತಿರುವ ಕಾಮುಕರಿಗೆ ಧಿಕ್ಕಾರ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ,
ಯಲ್ಲಾಪುರಕ್ಕೆ ಕಳಿಸ್ಕೊಡುವಂಥ ಕೆಲಸ ಮಾಡ್ತೀವಿ.
ನಿಲ್ಲಲಿ ನಿಲ್ಲಲಿ.
ಕುಟುಂಬಿಕರು ಸುಮಾರು ಒಂದು.
ಅಯ್ಯಯ್ಯೋ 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 ಅಯ್ಯಯ್ಯೋ, ಜಿಹಾದಿ ಮನಸ್ಥಿತಿಗಳಿಗೆ, ಜಿಹಾದಿ ಮನಸ್ಥಿತಿಗಳಿಗೆ
ಧಿಕ್ಕಾರ ಧಿಕ್ಕಾರ, ಮನುವಾದಿಗಳಿಗೆ ಧಿಕ್ಕಾರ ಧಿಕ್ಕಾರ.
ಅದು ನಿಮ್ಮ ಕೈಯಿಂದನೇ ಆಗೋದಿತ್ತು, ಹಿಂದೂಗಳ ಕೈಯಿಂದನೇ ಹೋಗ್ಬೇಕಿತ್ತು ಅದು. ಆದರೆ ಅವ ಏನು ಮಾಡ್ತಾನೆ,
ಹಿಂದೂ ಹುಡುಗಿ ಕೊಲ್ಲಿದಂತ ಜಿಹಾದಿಗೆ,
ಅವ ತನ್ನ ತಾನೇ ಮಾಡ್ಕೊತಾನೆ.
ಹಿಂದೂ ಹುಡುಗಿನ ಕೊಲ್ಲಿದಂತ ಜಿಹಾದಿಗೆ, ಜಿಹಾದಿಗೆ, ಹಿಂದೂಗಳನ್ನ ಕೊಲ್ತಿರುವಂತ ಜಿಹಾದಿಗೆ, ಹಿಂದೂಗಳನ್ನ ಕೊಲ್ತಿರುವಂತ ಜಿಹಾದಿಗೆ, ಹಿಂದೂಗಳನ್ನ ಕೊಲ್ಲುತ್ತಿರುವಂತ ಜಿಹಾದಿಗೆ,
ಯಲ್ಲಾಪುರ ನಾವು ನಿನ್ನೆ ಯಲ್ಲಾಪುರದಲ್ಲಿ ಒಂದು ಕುಟುಂಬ
ಜಿಹಾದಿಗೆ,
ಒಂದು
ಜಿಹಾದಿಗೆ, ಹಿಂದೂ ಹೆಣ್ಣು.
ಜಿಹಾದಿಗೆ
ಹೋಗಿದ್ದಾಳೆ, ಮನೆ ಹಿಂದೆ ಹೋಗಿದೆ ಅಲ್ಲ, ಅವಳಿಗೆ ಒಬ್ಳು ಮಗ ಇದ್ದಾನೆ ಹನ್ನೊಂದು ವರ್ಷದ್ದು.
ಜಿಹಾದಿಗೆ
ಆ ಆ ಹುಡುಗನಿಗಾದ್ರೂ ನ್ಯಾಯ ಬೇಕಲ್ಲ ಈಗ. ಸರ್ಕಾರ ವತಿಯಿಂದನೇ ನಾವು ಇದನ್ನು ಮಾಡ್ತೀವಿ.